ಸಂಗೀತ, ಸಂಗೀತ.
ಹ್ಮ್ ಬಂದ್ರೇನ? ಕೈ ಕಾಲು ಮಕ್ಕ ತಕೊಂಡದ್ ಬಿಟ್ಟು ನನ್ನೇ ಕುದ್ರಕತ್ತಿದಿ.
ಮಾತಾಡದಿತ್ತಂತನ ಒದ್ರಕತ್ತಿನ ಮಾರೈತಿ, ಇಲ್ಲ ಅಂದ್ರೆ ನಿನ್ನನ್ನು ಯಾವನ್ ಕರಿತಾನ? ನಾನು ಹೋಗಿ ನನ್ನ ಪಾಡಿ ನಾನು ಕೈಕಾಲ್ ಮುಖ ತಕ್ಕೋತೀನಿ. ಈ ಕೆಲ್ಲದಳ ನಿಹಾರಿಕಾ.
ಪುಟಕ ಬಾರವ ಇಲ್ಲಿ. ಅಪ್ಪ ಮಾತಾಡ್ರಿ, ಅದೇನು ಮಾತಾಡ್ತೀರ ತಂದೆ ಮಗಳು ಮಾತಾಡ್ರಿ. ನಾನು ಒಂದಿಟ್ಟು ಒಳಗೆ ಕೆಲಸ ಅದಾವು, ಈಗ ಬಟ್ಟೆ ತಕೊಂಬಂದಿನಿ ಒಳಕ್ಕಿದ್ದು ಅವನು ಒಗಿಬೇಕ, ಒಗ್ದಿರೋ ಅವ್ನು ಮಡ್ಚಿಡ್ಬೇಕು. ಎಷ್ಟಕ್ಕೊಂದು ಕೆಲಸ ಅದಾವ ಇನ್ನ ಮಾಡಕ್ಕೆ ಹೋಕಿನಿ.
ಏನ್ ಏನು ಎದಕ್ಕ ಏನ್ ಮಾತಾಡಕತ್ತಿ ಅನ್ನೋ ಕಬರುನು ಇಲ್ಲ, ಏನೇನ ಮಾತಾಡಕತ್ತಿ ಅಲ್ಲ.
ಏನಿಲ್ರಿ, ಏನೇನ ಅನ್ಕೊಂಡ್ವಲ್ಲ ಅದಕ್ಕೆ. ಏ ನಾವು ಏನೋ ಅನ್ಕೊಂಡ್ವಿ, ಅದು ಏನೋ ಆತಲ್ಲ, ಎಲ್ಲ ಚಂದ ಇರತ್ತ, ನಾವು ಒಂದು ನೆಲೆ ಹತ್ತೀವಿ, ಚಲೋ ಅದನ್ ಹುಡುಗ ನಮ್ಮನ್ನು ಹಿಡ್ಕಂತಾನ, ನಾವೇನೇನೋ ಅನ್ಕೊಂಡ್ವಿ. ಮತ್ತು ಏನೇನೋ ಗಿಫ್ಟ್ ಪಪ್ನ ಕೊಡ್ಸಿದ್ನಲ್ಲ ಈಕಿಗೆ ನಿಹಾರಿಕಾಗ, ಅದಕ್ಕೆ ನಾವೇನೋ ಅನ್ಕೊಂಡ್ವಿ ಇದು ಏನೇನು ಆತಂತ.
ಅವ್ವ, ನೀ ಅದನ್ನೆಲ್ಲ ಮರ್ತ್ಬಿಡು, ಮುಗಿದೋತದ ಕತಿ. ನನಗೇನ್ ಕರ್ಮಿಲ್ಲ, ನಾನು ಈಗದ ಕಾಲದ ಹುಡುಗಿ, ನಾ ಎಲ್ಲ ಯೋಚನೆ ಮಾಡಿ ತಲೆ ಹೆಂಗ್ ಓಡಿಸ್ಬೇಕು ಹಂಗೆ ಓಡಿಸ್ತೀನಿ ನಾನು. ಅದೇನ ಅಂತಾರಲ್ಲ, ನನಗೇನ್ ಕರ್ಮಿಲ್ಲ, ಯಾಣೆ ಸಂಬಂಧಕ್ಕೆ ಹೋಗಿ ಮದುವೆ ಕುಂದ್ರ ಅಂತದ್ ಅವಶ್ಯಕತೆನೂ ಇಲ್ಲ, ಬಿಟ್ಬಿಡತ್ತನ್ನ.
ಆದ್ರೂ ಅದಾಗಿ ಒಂದು ತಿಂಗಳು ಎರಡು ತಿಂಗಳಾತನಲ್ಲ, ಆ, ನಾವು ಒಲ್ಲೆ ಅಂತ ಹೇಳಿ ವಾಪಸ್ ಏನ್ರ ಫೋನ್ ಗಿನ್ ಮಾಡಿದ್ನ ಮಾತ್ ನಿನಗ?
ಅಪ್ಪ, ನಾ ಬ್ಲಾಕ್ ಮಾಡಿನಲ್ಲಪ್ಪ, ಬೇರೆ ನಂಬರಿಂದ ಮಾಡಿದ್ದ, ನಾನು ತೆಗಿಯಕ್ ಹೋಗ್ಲಿಲ್ಲ. ಆಗ್ಲೇ ಎರಡು ತಿಂಗಳದ ಮ್ಯಾಗ ಆತ್ ನೋಡತ್ತಿ ನನ್ನ ಜೊತೆ ಮಾತಾಡಿ. ಏನೂ ಗೊತ್ತಿಲ್ಲ, ಏನ ಬ್ಲ್ಯಾಕ್ ಮೇಲ್ ಮಾಡಕ ಪ್ರಯತ್ನ ಮಾಡಕತ್ತಾನ ಅಂತ ಅನಿಸ್ತು. ಬ್ಲ್ಯಾಕ್ ನಮ್ ಬೇರೆ ಅನ್ನೋ ನಂಬರ್ ಇದ್ದಿದ್ದ ಏನೇ ಬಂದ್ರೂ ನಾನು ರಿಸೀವ್ ಮಾಡ್ತಿಲ್ಲ, ಫೋಟೋಸ್ ಯಾವುದು ಡೌನ್ಲೋಡ್ ಮಾಡ್ತಿಲ್ಲ, ಏನೇನೋ ಫೋಟೋಸ್ ಕಳ್ಸೋ ಪ್ರಯತ್ನ ಆತ್ನ ಮಾಡಕತ್ತಾನ ಅಂತ ಅನ್ಸುತ್ತೆ ನನಗೆ.
ಫೋಟೋನ ಏನು ಫೋಟೋ ಕಳ್ಸಕತ್ತಾನ?
ಅಯ್ಯೋ ನೋಡಿಲ್ಲವ ನಾನು, ಅವನ್ನೆಲ್ಲ ಎಲ್ಲಿ ನೋಡ್ಕೊಂಡ್ ಕುತ್ಕೊಳ್ಳೋಣ. ಈಗ ತಣ್ಣಗದೀನಿಲ್ಲ, ಮುಗೀತು. ಈಗ ಅವಾಗ ಕಳ್ಸಿದ್ದು ಒಂದು, ಅವಾಗನ ನಾವು ಬ್ಯಾಡ ಅಂತ ಹೇಳಿದ್ನ ಒಂದು ಸ್ವಲ್ಪ ದಿನ ಕಳ್ಸಿದ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಕಂಟಿನ್ಯೂಸ್ ಫೋಟೋಸ್ ಕಳ್ಸೋದು ಅದು ಇದು ಮಾಡ್ದ ಬೇರೆ ನಂಬರಿಂದ. ನಾನು ಆ ನಂಬರು ಬ್ಲಾಕ್ ಮಾಡ್ದೆ. ಹೊಸ ಯಾ ಏನೇ ಕಳ್ಸಿದ್ದು ಯಾವ ನಂಬರಿಂದ ಬಂದು ಡೌನ್ಲೋಡ್ ಮಾಡಕ್ ಹೋಗಲ್ಲ, ಮೊದಲು ಬ್ಲಾಕ್ ಲಿಸ್ಟಿಗೆ ಹಾಕ್ತೀನಿ, ಆಮೇಲೆ ಡಿಲೀಟ್ ಮಾಡ್ಬಿಡ್ತೀನಿ. ಸುಮ್ಮನೆ ನೋಡೋದ್ಯಾಕ, ಆಮೇಲೆ ತಲೆ ಕೆಡಿಸ್ಕೊಳೋದ್ಯಾಕ.
ಹ್ಞೂ ಚಲೋ ಕೆಲಸ ಮಾಡಿ ನೋಡು, ಕರೇನ ಭಾಳ ಚಲೋ ಕೆಲಸ ಮಾಡಿ. ಹ್ಞೂ
ಅದು ಬಿಡ್ರಿ, ನಾನೀಗ ಎದಕ್ ಏನ್ ಹೇಳಕ್ ಕರ್ದಿನಿ ಅಂದ್ರ, ಅವ ಶಿವಾನಂದ ಹೇಳಿದ್ವಲ್ಲ ನೋಡಾಕ ನೋಡಾನಂತ. ಆದ್ರ ಹುಡುಗ ಡಾಕ್ಟರ್ ಅಲ್ಲವ, ಡಾಕ್ಟ್ರು ಎಲ್ಲರೂ ಡಾಕ್ಟರ್ನ ಕೇಳ್ತಾರಂತ, ಇಂಜಿನಿಯರು ಇಂಜಿನಿಯರ್ ಆಗಿರೋ ಹುಡುಗಿನ ಕೇಳ್ತಾರ, ಚಲೋ ಇದ್ದಾರೆ. ಈಗ ಇದು ಹುಡುಗ ಸಂಬಂಧನೂ ಚಲೋ ಐತಿ. ಹುಡುಗ ಬೆಂಗಳೂರಾಗ ಕೆಲಸ ಮಾಡ್ತಾನ, ಇಂಜಿನಿಯರ್ ಅಂತ. ಆ, ಇಲ್ಲೇ ಇದ್ರವ ನಮ್ಮ ಮರಮ್ನಳ್ಳಿ ಅವ.
ಹೌದಾ? ಅಯ್ಯೋ, ಡಾಕ್ಟ್ರ್ ಆಗಿದ್ರೆ ಬೇಸಿತ್ರಿ. ಈಕಿಗೆ ತಲೆಗೆ ಹೊಡ್ದಂಗೆ ಆಗಿರೋದು ನಮ್ಮ ಈಕಿಗೆ ಸೋ ಸೌಜವ್ಗ. ಏನು ಮಾಡ್ಬೇಕು ಆತು, ನಮ್ಮ ಮಗಳ ಭವಿಷ್ಯ ನೋಡ್ಬೇಕು, ನಮ್ಮ ಜಿದ್ ನೋಡ್ಬಾರ್ದು. ಆ ಕರೆಸ್ರಿ.
ಅವ್ವ, ಫ್ಯಾಮಿಲಿ ಎಲ್ಲ ಹೆಂಗೈತಿ, ಇದ್ದಾರ ಏನ ಕೇಳು.
ಫ್ಯಾಮ್ಲಿ ಚಲೋ ಐತಿ, ಆ, ಎಲ್ಲಾನು ಅದ ಹೇಳಿದ್ನಲ್ಲ, ಇಲ್ಲ ಮರಮ್ನಳ್ಳ್ಯಾರು, ಆಸ್ತಿ ಐತಿ, ಎರಡು ಅಂತಸ್ತಿಂದು ಮನಿ ಹಾಕ್ಸ್ಯಾನ, ಒಬ್ಬನ ಮಗ. ಆದ್ರ ಮೂರ್ ಮಂದಿ ಅಕ್ಕಂಗ್ಯಾರು.
ಏನು, ಒಬ್ಬನ ಗಂಡ್ಮಗ ಮೂರ್ ಮಂದಿ ಅತ್ತಂಗ್ಯಾರ? ಯವ್ವ ನಾವಲ್ಯ.
ಹ್ಮ್ ಆದ್ರ ಒಬ್ಬಾಕಿ ಬೆಂಗಳೂರಾಗ ಇರ್ತಾಳ, ಒಬ್ಬಾಕಿ ಹ್ಮ್ ಇದ್ರಾಗ ಇರ್ತಾಳ, ಯು ಎಸ್ ಅದಾಗ ಇರ್ತಾಳ ಅಂತ. ಇನ್ನ ಬೇಕಿದ್ದು ಮದುವೆ ಆಗಿಲ್ಲ, ಮನ್ಯಾಗ ಅದಾಳ ಈಗ.
ಏ, ನಂಗೆ ಈ ಸಂಬಂಧ ಬೇಡಪ್ಪ. ನಾನಂತೂ ಒಲ್ಲೆ ಒಲ್ಲೆ ಈ ಸಂಬಂಧನ. ಅದೇನ ಅಂತಾರಲ್ಲ, ಒಲ್ಲೆನ.
ಅದೇನಂತಾರ ಎದಕ್ಕೊಲ್ಲಿ ನೋಡು, ಮೂರ್ ಮಂದಿ ಹೆಣ್ಮಕ್ಳು ಇರೋದು, ಎಲ್ಲ ಒಬ್ಬವನ ಮಗ, ಬೆಕ್ಕದಂಗ ಆಸ್ತಿ ಐತಿ, ಊರಾಗ ಎಲ್ಲರೂ ಅವಂಗ ದಣಿ ಅಂತಾರ. ಇಬ್ರು ಅತ್ತಿ ಮಾವ ಇಬ್ರು ಅದಾರ, ಚಲೋ ಐತಿ.
ಅಪ್ಪ, ಮೂರ್ ಮಂದಿ ಹೆಣ್ಮಕ್ಳಿದ್ರ ಅವ್ರ ಮೂರ್ ಮಂದಿಗೂ ಕೊಡ್ಬೇಕಾಗತ್ತಪ್ಪ. ಆ ಇದು ಯಾಕೋ ನಂಗೆ ಸರಿ ಬರವಲ್ದ.
ನೋಡವ, ಮೊದ್ಲು ಹುಡುಗ ಬಂದು ನೋಡ್ಲಿ, ಹುಡುಗ ಹೆಂಗ ಅನಿಸ್ತಾನ ಏನು ಅನ್ನೋದ್ರ ಮ್ಯಾಗ ನಾವು ವಿಚಾರ ಮಾಡೋಣಂತ. ತೀರಾ ನಂದು ತಲೆ ಕೆಡ್ಸೋ ಪ್ರಯತ್ನ ಮಾಡ್ಬೇಡ.
ನೋಡು, ಕರೆನ ಊರಿಗೆ ಶ್ರೀಮಂತರು, ಎಷ್ಟ ಎಕರೆ ಗದ್ದೆ ಐತಿ, ಬೇಕಾದಂಗ ಫ್ಯಾಕ್ಟ್ರಿ ಐತಿ, ಆಮೇಲೆ ಮತ್ತ ದಿನ ಏನೇನೋ ಮಾಡ್ತಾನಂತ, ಭಾಳದು ಕೆಲಸ ಆತನು, ಒಂದಲ್ಲ ಎರಡಲ್ಲ, ಆ ಅಂಥದ್ದು ಇಂಥದ್ದು ಫ್ಯಾಕ್ಟ್ರಿ ಇಟ್ಕೊಂಡನ, ದೊಡ್ಡ ಆಸ್ತಿ ಐತಿ. ಮ- ಮೊದ್ಲಿಂದ ಬಂದಿರೋ ತಾಯಿ ತಂದೆಯಿಂದ ಬಂದಿರೋದು, ಅಜ್ಜ ಅಮ್ಮನಿಂದ ಹಿರಿಯರ್ದೆಲ್ಲ ಆಸ್ತಿನ ಭಾಳ ಐತಿ. ಏನ್ ಅವ್ರಿಗೆ ಏಟ್ ಕೊಡ್ತಾರ ಅಕ್ಕ ತಂಗಿಯರಿಗೆ? ಕೊಟ್ರು ಕೊನೆಗೆ ಉಳಿಯೋದು ಅವಂಗಲ್ಲ. ಆಕೆ ಅಂಕರು ಒಬ್ಬಾಕಿ ಯು ಎಸ್ ದಾಗ ಇರ್ತಾಳ, ಆಕೆ ಬಂದ್ರೆ ಯಾವಾಗ ಒಮ್ಮೆ, ಬೆಂಗಳೂರಾಕಿನೂ ಅಷ್ಟೇ, ಬಂದ್ರೆ ಅಪರೂಪಕ್ಕೆ ಬರ್ತಾಳ. ಇನ್ನು ಈಗ ಮದುವೆ ಆಗಿ ಎಲ್ಲಿಗೆ ಹೋಗ್ತಾಳ, ಹೆಂಗ ಹೇಳ್ತಿದಿ? ಈಗ ಮನ್ಯಾಗ ಮಾಡ್ರ ಯಾರು ಇಲ್ಲ. ಆಕಿ ಕೊನೆಯದಾಕಿ ಒಂದ್ ಮದುವೆ ಮಾಡ್ಬೇಕಂತ ನಿರ್ಧಾರ ಮಾಡ್ಯಾರ. ಅವ್ರಿಬ್ರದ್ದು ಮದುವೆ ಆಗಿ ತಗಲೇ ಹುಡುಗಿಯರ್ದ. ಸುಮ್ಮನೆ ಬಾಯಿ ಮುಚ್ಕೊಂಡು ಮದುವೆ ಆಗೋದ್ ನೋಡು.
ಅಪ್ಪ, ನಾವು ಅಲ್ಲ, ನಂಗ್ ಬೇಡ. ಅವ ಏನ್ ಕೆಲಸ ಮಾಡ್ತಾನ?
ಹೇಳಿದ್ನಲ್ಲವಾ, ಬೆಂಗಳೂರಾಗ ಅವನು ಸಾಫ್ಟ್ವೇರ್ ಇಂಜಿನಿಯರ್ ಅದಾನಂತ. ಊರಾಗ ಅವ್ರ ಅವ್ನ ಅವ್ರ ಅಪ್ಪನ ಜೊತೆಗೆ ಅವ ಇಲ್ಲ, ಆ ಹುಡುಗಿ ಐತಿ, ಆ ಹುಡುಗಿನ ಲಾಯರನ್ನ ಓದುತ್ತಂತ.
ಆಕಿ ಏನಾರ ಓದ್ಲಿ, ನಂಗ ಸಂಬಂಧ ಇಲ್ಲ. ನಂಗಂತೂ ಈ ಸಂಬಂಧ ಬೇಡ. ಆಸ್ತಿ ಐತಿ, ಅದೈತಿ, ಇದೈತಿ ಅಂದ್ರ ಏನು, ನಾಳೆ ಎಲ್ಲ ಬಿಟ್ಟು ಇಲ್ಲಿಗೆ ಬಂದು ಕುಂದ್ರ ಹೋತಾನವ. ನಾನು ವಲ್ಲಪ್ಪ, ನಾವು ಒಲ್ಲೆ ಅಂದ್ರ ಒಲ್ಲೆ ನೋಡು.
ನೋಡ್ ಸಂಗೀತ, ನಿನ್ನ ಮಗಳಿಗೆ ತಿಳುವಳಿಕಿದ್ದ ತಿಳಿಸಿ ಹೇಳು. ಕಂಡಾಪಟ್ಟಿ ಆಸ್ತಿ ಐತಿ, ಒಬ್ಬತ್ನ ಮಗ, ಮೂರ್ ಮಂದಿ ಹೆಣ್ಮಕ್ಳಿದ್ರು ಅವ್ರೇನ್ ಬರುದಿಲ್ಲ ಹೇಳಕತ್ತಿ ನಾನ್. ತಿರ್ಗಾ ಮುರುಗ ಅದನ್ನ ಈಕಿ ಗಿಂಜಕತ್ಲು, ನಾನಂತ್ರ ಇನ್ನಕಿ ಗಂಡ ನೋಡದ ಬಿಡ್ತೀನಿ. ಏನಾರ ಮಾಡ್ರಿ, ತಿಳಿಸಿ ಹೇಳು. ನಾಳೆ ಮುಂಜಾನೆ ನೋಡಕ್ ಬರ್ತಾರ, ಚಂದಗ ರೆಡಿಯಾಗನ್. ಆಟ ಮುಗೀತು, ಮತ್ ಮಾತಿಲ್ಲ.
ಅಲ್ರಿ, ಆಕಿ ಏನು ಹೆಂಗ್ ಒಪ್ಪಿಸ್ಬೇಕು ರೀ? ಒಲ್ಲೆ ಹೆಂಗ್ ಒಪ್ಪಿಸ್ತಾರ? ಅದ್ರಾಗ ನಿಮ್ಮಪ್ಪ ಹೇಳ ಮಾತಂತ್ರು ಕೇಳಲ್ಲವ. ಏನು ನಾನಂತೂ ಏನು ಮಾಡ್ಲಾರೆ ಈ ವಿಷಯದಾಗ ಮಾತ್ರ. ನೋಡಿ ಯಾರಿಕ ಹಠ ಮಾಡ್ಬೇಡ, ಅವ್ರಂತೂ ಬಂದು ನೋಡ್ಕೊಂಡು ಹೋಗ್ಲಿ, ನಾವು ವಿಚಾರ ಮಾಡೋನು ಹೆಂಗೈತಿ, ಆಸ್ತಿ ಎಷ್ಟೈತಿ ಏನಂತಂದು. ಈಕಿ ನಮ್ಮ ಮಾಧವಕ್ಕ, ಮಾಧವಕ್ಕನ ಮಗಳು, ಆಕೆ ಹೆಸರು ಏನಾಯ್ತಲ್ಲೇ, ಭಾಳ ಚಂದ ಐತಿ ಆಕೆ ಹೆಸರು ಪ್ರೀತಿ. ಹಾಂ, ಆಕಿ ಮತ್ತೆ ಹೆಂಗ ಅವ ಏನಿಲ್ಲ, ಅವ ನೋಡ್ಕೊಂಡು ಹೋಗೋದನ್ನ ಇಡೀ ಎಲ್ಲ ಆಸ್ತಿ ನೋಡ್ಕೊಂಡು ಹೋಗ್ತಾನ. ಹೊಲ ಗದ್ದಿ ಎಲ್ಲ ಅದಾವಂತ. ಗಂಗಾವತಿ ಹತ್ರ ಯಾವ್ದೋ ಊರು, ಬೇಕಾದಂಗೆ ಗದ್ದೆ ಅದಾವು, ಬೇಕಾದಂಗೆ ತೋಟ ಅದಾವು, ಅದನ್ನೆಲ್ಲ ಆಳಿಟ್ಟು ಮಾಡ್ಸ್ಕೊಂಡು ಹೋಗ್ತಾನ. ದಿನ ಬೆಳಗಾದ್ರೆ ಹೆಂಡತಿ ಕರ್ಕೊಂಡು ಊರು ಊರು ಸುತ್ತದ್ ಮಾಡ್ತಾನೆ. ಎಂಥ ಚಲೋ ಐತೆ ಗೊತ್ತಾನ ಅಂತಾನ. ಮತ್ತು ಅವ ಏನು ಕೆಲಸ ಮಾಡ್ತಾನ? ಬಂದಿದ್ದು ಇದು ಇದ್ರದ್ದನ ಮಾಡದವ. ಅವನು ಒಂದು ಯಾವ್ದೋ ಎಂಥದ ಫ್ಯಾಕ್ಟ್ರಿ ಐಕೆನ, ಅದಕ್ಕೆ ಹೊಕ್ಕಾನ ಬರ್ತಾನ. ಊರಾಗೂ ಚಲೋ ಹೆಸರು ಐತಿ, ರಾಜಕಾರಣ ಮಾಡ್ತಾನ. ಮತ್ತು ಇದು ಹಂಗೈತಂದ್ರೆ ನೀನ ಗೆದ್ದಲಲ್ಲೇ. ಇನ್ನ ಡಾಕ್ಟರ್ ಮದುವೆ ಆದ್ರೆ ಡಾಕ್ಟರ್ ಟೈಮ್ ಕೊಡೋದಿಲ್ಲ ಹೆಂಡತಿಗೆ, ನೀನು ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ, ಮನ್ಯಾಗ ಒಂದು ನಿಮಿಷ ಇರೋದಿಲ್ಲ, ರಾತ್ರಿ ಅಂತಿಲ್ಲ ಹಗಲಂತಿಲ್ಲ. ನೋಡು, ವಿಚಾರ ಮಾಡು. ಇಷ್ಟಂತ ಹೇಳೇನಿ, ಬಂದು ನೋಡ್ಕೊಂಡು ಹೋಲಿ.
ಅವ್ವ, ನಂಗೆ ಇಷ್ಟ ಇಲ್ಲ ಬೇ, ಯಾಕೆ ನೋಡಕ್ ಬರ್ತಾರ? ನೋಡು, ನೋಡಕ್ ಬಂದ್ರ ಹುಡುಗ ಚಂದಾಗ ಹ್ಯಾಂಡ್ಸಮ್ ಆಗಿದ್ರ ಮಾತ್ರ ಒಪ್ಕೋತೀನಿ. ಏನಾರ ಹೆಂಗ್ ಬೇಕು ಹಂಗಿದ್ರೆ ನಾನಂತೂ ಯಾವ್ದ ಕಾರಣಕ್ಕೂ ಒಪ್ಕೊಳಲ್ಲ, ಹೇಳಿ ನೋಡು.
ಆತವ ಆತು, ಹಂಗ ಮಾಡು. ಹುಡುಗ ಬೆಳ್ಳಗ ಚಂದಗ ಹ್ಯಾಂಡ್ಸಮ್ ಆಗಿದ್ರ ಒಪ್ಕ, ಇಲ್ಲ ಅಂದ್ರೆ ಒಪ್ಕೋಬೇಡ, ಆತಾ?
ಹ್ಮ್ ಸರಿ ಆತು. ಒಟ್ಟ ಹೇಳೋದ ಕೇಳಲ್ಲ. ಅಯ್ಯ, ನನ್ನ ಫೋನ್ ಬರಕತ್ತೈತಿ. ಎಲ್ಲ ನನ್ನ ಫೋನು? ಅಯ್ಯೋ ಅಯ್ಯೋ, ಯಾರ್ದೋ ಅನ್ನೋ ನಂಬರು, ಸೂರ್ಯ ಅಂತ ಬರಕತ್ತೈತಿ. ಸೂರ್ಯನಾ? ನನ್ನ ಕ್ಲಾಸ್ಮೇಟ್ ಸೂರ್ಯ ಇರ್ಬೋದನ? ಏನು ಇವನ ನಿಖಿಲ ಯಾರ್ದ್ರ ನಂಬರಿಂದ ಮಾಡಕತ್ತಾನ? ಹ್ಮ್ ತಡಿ, ರಿಸೀವ್ ಮಾಡ್ತೀನಿ. ನಿಖಿಲ್ ಅಂತ ಧ್ವನಿ ಅಂದ್ರೆ <coughs> ಕಟ್ಟೆ ಮಾಡ್ಬಿಡ್ತಾನೆ. ಹಲೋ
ನಿಹಾರಿಕಾ?
ಹಾಂ, ನಿಹಾರಿಕನೇ ಮಾತಾಡೋದು. ತಾವು?
ಏ, ನಾನು ಸೂರ್ಯ. ನಿಂಗೆ ನೆನಪಿಲ್ಲನ? ನಿನ್ ಕ್ಲಾಸ್ಮೇಟ್ ಸೂರ್ಯ ನಾನು.
ಸೂರ್ಯನ ನನ್ನ ಕ್ಲಾಸ್ಮೇಟಾ? ಸೂರ್ಯ ಅಂತ ನನ್ನ ಫ್ರೆಂಡ್ಸ್ ಇದ್ರೇನ? ನನ್ನ ಫ್ರೆಂಡ್ ಸೂರ್ಯ ಅಂತ?
ಹೌದು ಇದ್ದ. ಯಾಕೆ ಸುಳ್ಳು ಹೇಳ್ತಿ? ಗೊತ್ತಾಗಿಲ್ಲ ನಿಂಗೆ ನಾ ಯಾರಂತ?
ಹಾ ಹಾ, ನೆನಪಾತು. ಸೂರ್ಯ, ಸೂರ್ಯ ಸಾತೋಡಿ, ಕರೆಕ್ಟ್ ಅಲ್ಲ?
ಹಾ, ಕರೆಕ್ಟ್, you got me. ಈಗ ನಾನು ಯಾರಂತ ಗೊತ್ತಾತ್ ನಿಂಗೆ. ನಾನು ನಿನ್ನ ನಂಬರ್ನ ಹುಡ್ಕಕತ್ತಿದ್ದೆ. ಎಷ್ಟು ಹುಡುಕಿನಿ ಅಂದ್ರ ನಂಗೆ ಯಾರೂ ಕೊಡ್ಲಿಲ್ಲ. ಕೊನೆಗೆ ಮೊನ್ನೆ ನನಗೆ ಈಕಿ ಸಿಕ್ಕಿದ್ಲು, ದ್ರಾಕ್ಷಾಯಿಣಿ. ಆಕೆ ಹೇಳಿದ್ಲು, ಇಲ್ಲೇ ಇರ್ತಾಳ, ಇನ್ನ ಮದುವೆ ಆಗಿಲ್ಲ ಅಂತ ಹೇಳಿ. ನಾನು ಖುಷಿಯಿಂದ ನಿಂಗೆ ಫೋನ್ ಮಾಡಿ ನೋಡು.
ಅಂದ್ರ ನೋಡಕತ್ತಾರ, ನೋಡಾರ. ಒಂದಂತ್ರು ನೋಡಿದ್ರು ಡಾಕ್ಟರು. ಅದ್ಯಾಕೋ ನಂಗೆ ಸರಿ ಬರ್ಲಿಲ್ಲ ಸೂರ್ಯ, ಅದಕ್ಕೆ ಕ್ಯಾನ್ಸಲ್ ಮಾಡ್ಬಿಟ್ಟೆ. ಈಗ ಇನ್ನೊಂದು ನಾಳೆ ಬರಕತ್ತಾರ, ದೊಡ್ಡ ಶ್ರೀಮಂತ ಅಂತ. ನಾಳೆ ಬಂದು ನೋಡ್ಕೊಂಡು ಹೋಗ್ತಾರ. ನೀನು ನೀ ಮದುವೆ ಆದೇನ? ನೀ ಎಲ್ಲಿರ್ತಿ, ಏನ್ ಮಾಡಕತ್ತಿ?
ಹಾ, ನಾನು ಈಗ ಬೆಂಗಳೂರೊಳಗೆ ಇರ್ತೀನಿ. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಕತ್ತೀನಿ ನೋಡು. ಮ್, ನಿಹಾರಿಕಾ, ನಿಂಗೆ ಗೊತ್ತೈತಾ ಗೊತ್ತಿಲ್ಲ ಗೊತ್ತಿಲ್ಲ, ಸ್ಕೂಲಂಗೆ ಇದ್ದಾಗಿದ್ದಾನು ನಿನ್ ಮ್ಯಾಗ ನಂಗೊಂದು ಭಾಳ ಪ್ರೀತಿ ಇತ್ತು. ಅದು ನಿನ್ ಮುಂದೆ ಹೇಳಕ್ ಆಗಿರ್ಲಿಲ್ಲ. ಅದು ಇದಾದ್ಮೇಲೆ ನಾ ಸೆಟ್ಲ್ ಆದ್ಮೇಲೆ ನಿಮ್ಮ ಅಪ್ಪನ ಹತ್ರ ಮಾತಾಡೋಣ ಅನ್ಕೊಂಡೆ. ಅದಾದ್ಮೇಲೆ ನಂಗೆ ಫೋನ್ ನಂಬರ ಸಿಗ್ಲಿಲ್ಲ. ಈಗ ಸಿಕ್ತು, ಖುಷಿಯಿಂದ ಮಾಡಿದೆ.
ಆ, ಈಗ ನಾ ಫೋನ್ ಮಾಡಿದ್ದೆ ಮದ್ವೆ ಪ್ರಸ್ತಾಪ ಮಾಡಕ. ಆಮ್, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡತ್ತೀನಿ. ನಿಂಗೆ ನಾನು ಇಷ್ಟ ಆಗ್ತೀನ ಇಲ್ಲ ಗೊತ್ತಿಲ್ಲ. ನನಗೂ ಸುದ್ದಿ ಬಂತು, ಡಾಕ್ಟರ್ನ ಮದುವೆ ಫಿಕ್ಸ್ ಆಗಿತ್ತು, ಕ್ಯಾನ್ಸಲ್ ಆಯಿತು ಕಾರಣಾಂತರಗಳಿಂದ ಅಂತ ಹೇಳಿ. ಆಮ್, ನೋಡು ಏನಂತಿ, ನನ್ನ ಪ್ರಪೋಸಲ್ ಒಪ್ಕೋತೀನ?
ಅಲ್ಲ ಸೂರ್ಯ, ಟೆಂತ್ ಇದ್ದಾಗ ನೀನು ನೋಡಿದ್ದು, ಅದಾದ್ಮೇಲೆ ಎಲ್ಲೋದಿ ಏನು, ನೀನು ಊರಾಗೂ ನೋಡಿಲ್ಲ ನಾನು. ಸಡನ್ ಆಗಿ ಫೋನ್ ಮಾಡಿ ಮದುವೆ ಆಗ್ತೀನೋ ಅಂದ್ರೆ ಆ, ನಾ ಹೆಂಗ ಹ್ಞೂ ಅನ್ಲಿ? ಆ, ಸದ್ಯಕ್ಕಂತೂ ಫ್ರೆಂಡ್ ಆಗಿರೋಣ, ನೋಡೋಣ. ನಿನ್ನ ಆ ಥರ ಮನಸ್ಸಾದ್ರೆ ಯೋಚನೆ ಮಾಡ್ತೀನಿ. ಹಾಂ, ಮತ್ತೆ ಅಸಿಸ್ಟೆಂಟ್ ಡೈರೆಕ್ಟ್ರಾ? ಯಾವ ಪಿಕ್ಚರ್ ಜೊತೆ, ಯಾವ ಡೈರೆಕ್ಟರ್ ಜೊತೆ ಕೆಲಸ ಮಾಡಕತ್ತಿ ಈಗ? ಯಾವ ಪಿಕ್ಚರ್ ಕೆಲಸ ಮಾಡಕತ್ತಿ?
ಹಾಂ, ಹಂಗೆ ಸೀರಿಯಲ್ಲು, ಸಿನಿಮಾ ಎಲ್ಲದ್ರಾಗೂ ಕೆಲಸ ಮಾಡ್ತೀನಿ. ಅದು ಅದು ಅಂತಿಲ್ಲ, ಭಾಳದು ಪ್ರಾಜೆಕ್ಟು. ಈಗ ಸದ್ಯಕ್ಕೊಂದು ಪಾಪ್ಯುಲರ್ ಆಗಿರೋ ಶೋದೊಳಗೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಕತ್ತೀನಿ. ಆದ್ರೆ ಮ್, ನಾ ಹೇಳಿದ ವಿಷಯ ಮರಿಬೇಡ. ನಾನು ನಿನ್ನ ಚೆನ್ನಾಗಿ ನೋಡ್ಕೋತೀನಿ. ಬರೀ ಅಸಿಸ್ಟೆಂಟ್ ಡೈರೆಕ್ಟ್ರು ಅಂತ ಹೇಳಿ ಹಿಯಾರ್ಸ್ ನೋಡ್ಬೇಡ. ಲಕ್ ಏನ್ರ ತಿರುಗಿದ್ರ ನಾನು ಕಾಂತಾರದ ಇನ್ನೊಂದು ಇದನ್ನು ತೆಗಿಬೋದು, ನಾನು ಹೀರೋನೂ ಆಗ್ಬೋದು. ನೀ ನೋಡಿ ಅಲ್ಲ ನಾ ಹೆಂಗದೀನಿ, ಈಗೂ ಹಂಗದೀನಿ ಸೌಜನ್ಯ. ಉಮ್, ಮ್, ನೋಡು, ಟೈಮ್ ತಗೋಬೇಕಾರ ತಗೊಂಡು ಪಾಸಿಟಿವ್ ರೆಸ್ಪಾನ್ಸು ಕೊಡು ಪ್ಲೀಸ್.
ಹಾಂ ಸರಿ ಸೂರ್ಯ, ನಾನು ಟೈಮ್ ಬೇಕೇ ಬೇಕು. ನೀ ಏನು ಏನು ಅಂತ ಗೊತ್ತಿಲ್ಲ, ಒಂದೇ ಸರಿಗೆ ಮದುವೆ ಪ್ರಪೋಸಲ್ ಅಂದ್ರೆ. ಆ, ಸರಿ, ಮ್, ನಾ ಫೋನ್ ಇಡ್ತೀನಿ, ಮ- ಅವ್ವ ಕರೆಯಕತ್ತಾಳ. ಬಾಯ್.
ಬಾಯ್.
ತಡಿ, ಈ ಡುಮ್ಮಿಗೆ ಫೋನ್ ಮಾಡ್ತೀನಿ, ಸೌಜಿಗೆ ಬರಲಿ. ಅಯ್ಯಯ್ಯೋ, ಎಲ್ಲಿಟ್ಟಾಳೇನೋ, ಏನಾರ ಹೇಳ್ಬೇಕಂದ್ರ ದರಿದ್ರದಾಕೆ ಫೋನ ತೆಗೆದಿಲ್ಲ. ಹ್ಮ್ ಹಾಂ, ಹಲೋ.
ಅಕ್ಕ ಹೇಳ.
ಸಜಿ, ಎಲ್ಲದಿನಿ ನೀನು?
ನಾನ ನಾನು ಮನ್ಯಾಗ ಇದ್ದಕ್ಕ, ಯಾಕ?
ಮನ್ಯಾಗ ಅದೇನ? ಹ್ಮ್ ಒಂದು ಕೆಲಸ ಮಾಡ, ನಮ್ಮನೆಗೆ ಬಂದ್ಬಿಡ್ತೇನೆ.
ಅಕ್ಕ, ನಾನು ಇಂಟರ್ನಲ್ಸ್ ಅದಾವು, ನಾವು ಓದಕತ್ತೀನಿ. ಏನು ವಿಷಯ ಹೇಳು, ಮನೆಗೆ ಬರಕ್ ಆಗಂಗಿಲ್ಲ ಈಗ. ವಿಷಯ ಏನಂತ ಇಲ್ಲೇ ಫೋನಾಗ ಹೇಳ್ಬಿಡು. ಯಾಕಂದ್ರೆ ನಾನು ಒಟ್ಟ ಓದೇ ಇಲ್ಲ ಗೊತ್ತೇನು, ಬರೀ ಅವ್ವ ಹಬ್ಬ ಈ ಹಬ್ಬ ಅದು ಇದು ಅಂತಂದು ಇದು ಮಾಡಕತ್ತಾಳ.